ಆಮೇಲೆ ನಮ್ಮ ಅಲ್ಲಿ ಗಾಡಿ ಕೆಲಸ ಮಾಡ್ಸತ್ತಿದ್ವಲ್ಲ, ಎಲ್ಲ ಮುಂದಿನ ಶಿವಂತರು ಎಲ್ಲ ಬಿಚ್ಚಿ ಹೋಗೋದಾರ, ಏನೂ ಇಲ್ಲ. ಯಾವ ಥರ
ಯೋಗೇಶ್ ಟ್ರಕ್ ವ್ಲಾಗ್ಸ್ ಯೋಗಿ ಬ್ರೋ ಅವರು ಒಂದು ವಿಡಿಯೋ ಹಾಕಿದ್ರು. ನನ್ನ ಗಾಡಿ ಅವ್ರ ಗಾಡಿದೊಂದು ವಿಡಿಯೋ ಹಾಕಿದ್ರು. ಎಲ್ಲರೂ ಅದನ್ನ ನೋಡಿ
ನೋಡ್ಬೋದು, ಇಲ್ಲಿ ಭೀಮಾ ನಿಂತಾನ, ಬಟ್ ಗಾಡಿ ಲೋಡ್ ಮಾಡತ್ತಾನ ನೋಡ್ಬೋದು.
ಇಷ್ಟು ವರ್ಷದಾಗ
ಇಲ್ಲ, ಇದು ಮುಂದ್ಗಡೆ ಗಾಡಿ ಬ್ರೇಕ್ ಹೊಡಿದ ತಕ್ಷಣ ಟ್ರಾಫಿಕ್ನಾಗ ಟಚ್ ಆಗಿದೆ ಎರಡು ಕಡೆ, ಒಂದೇ ತಿಂಗಳಿಗೆ ಎರಡು ಕಡೆ.
ನಾ ಡ್ರೈವರ, ನೀ ನನ್ನ ಲವ್ವರ.
ನಮಸ್ಕಾರ ರೀ ಸಾವ್ಕಾರ ಮಂದಿಗೆ, ಎಲ್ಲರೂ ಹೆಂಗದಾರಿ, ಆರಾಮ ಅದರಿ ಅನ್ಕೊಂತೀನಿ. ಸೆವೆನ್ ಮಂತ್ ಆಯ್ತು ಅನ್ಕೊಂತೀನಿ ಲಾಸ್ಟ್ ವಿಡಿಯೋ ಹಾಕಿ. ಇನ್ನೂರಿಗೆ ಯಾವುದೇ ವಿಡಿಯೋ ಮಾಡಲಿಲ್ಲ, ಮಾಡಿದ್ರು ಹಾಕೋಕೆ ಆಗಲಿಲ್ಲ, ಎಡಿಟ್ ಗಿಡಿಟ್ ಮಾಡಿ. ಯಾಕಂದ್ರೆ ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ ಮತ್ತು ಒಂಚೂರು ಗಾಡಿದು ಅದು ಇದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ನನಗೂ ಪರ್ಸನಲ್ ಪ್ರಾಬ್ಲಮಿಂದ ಗಾಡಿ ಹೋಗೋಕೆ ಆಗಲಿಲ್ಲ, ಡ್ರೈವರ್ಸ ಹೋಗಿದ್ರು. ಈಗ ಒಂದು ಒಂದು ತಿಂಗಳೇನೋ ಆಯ್ತು ನನ್ನ ಲಾಸ್ಟ್ ಗಾಡಿಯಾಗ ಹೊಂಟ್ರು ಕರೆಕ್ಟಾಗಿ. ಇನ್ಮ್ಯಾಗ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡೀನಿ. ಇವತ್ತು ಶ್ರಾವಣದಾಗ, ಶ್ರಾವಣ ಬುಧವಾರ, ಈಗ ಎರಡು ಮೂರು ದಿನ ಆಯ್ತು ನಾನು ಊರಾಗದೀನಿ. ಅಂದ್ರೆ ಲಾಸ್ಟ್ ಟೈಮ್ ಒಂದು ಇನ್ಸ್ಟಾದಾಗ ಎಲ್ಲರೂ ವಿಡಿಯೋ ನೋಡಿರ್ಬೋದು, Yogesh truck vlogs Yogi bro ಅವರು ಒಂದು ವಿಡಿಯೋ ಹಾಕಿದ್ರು. ನನ್ನ ಗಾಡಿ ಅವ್ರ ಗಾಡಿದೊಂದು ವಿಡಿಯೋ ಹಾಕಿದ್ರು. ಎಲ್ಲರೂ ಅದನ್ನು ನೋಡಿ ಏನು ಅನ್ಕೊಂಡ್ರ ಅಂದ್ರೆ ನನ್ನ ಗಾಡಿ ಅವ್ರ ಗಾಡಿ ಟಚ್ ಆಗೈತೆ ಅನ್ಕೊಂಡ್ರ. ಇಲ್ಲ, ಆ ಥರ ಏನಿಲ್ಲ. ಅವ್ರದ್ದು ಒಂಚೂರು ಗಾಡಿ ಟಚ್ ಆಗಿತ್ತು. ಆ ಟೈಮ್ದಾಗ ನಾನು ಅಲ್ಲಿ ಅಹಮದಾಬಾದ್ನಾಗ ಸಿಕ್ವಿ. ಅಹಮದಾಬಾದ ಇಲ್ಲ, ಹಂಗೆ ಅವ್ರ ಗಾಡಿ ಅಹಮದಾಬಾದ್ ಹತ್ರ ಟಚ್ ಆಗಿತ್ತು. ಒಡದರ ಒಳಗಡೆ ನಾನು ತುಂಬ್ಕೊಂಡು ವಾಪಸ್ಸು ಬೆಳಗಾಂ ಲೋಡ್ ಮಾಡ್ಕೊಂಡು ಬರಾತಿದ್ದೆ. ಅವರು ನಾನು ಅವಾಗ ಮೀಟ್ ಆದ್ವಿ. ಮೀಟ್ ಆಗಿ ಅಲ್ಲೇ ನಿಂತು ಒಂಚೂರು ಮಾತಾಡಿ ಅವ್ರು ಹಾಗೆ ಒಂದು ವಿಡಿಯೋ ಮಾಡಿದ್ರು. ಅವರು ಮಾಡಿ ಅದನ್ನ ಹಾಕಿದಾರೆ. ಎಲ್ಲರೂ ಸೊ ಅವ್ರೇನು ಹಾಕಿದಾರೆ, ಎಲ್ಲರೂ ಒಂಚೂರು ತಪ್ಪು ತಿಳ್ಕೊಂಡಾರ. ಭಾಳ ಜನ ಮೆಸೇಜ್ ಮಾಡತ್ತಾರ, ಏನಾಯಿತು ನಿಮ್ಮದು ಯೋಗಿ ಬ್ರೋ ಗಾಡಿ ಟಚ್ ಆಯ್ತಾ ಅಂತ. ಯಾವುದೇ ಆ ಥರ ಏನಿಲ್ಲ, ಅವ್ರ ಗಾಡಿ ಒಂಚೂರು ಮೊದಲೇ ಟಚ್ ಆಗಿತ್ತು. ನನ್ನ ಗಾಡಿನೂ ಅದೇ ಟ್ರಿಪ್ಪಲ್ಲಿ ಸ್ವಲ್ಪ ಟಚ್ ಆಗಿತ್ತು. ಆ ಎರಡು ಗಾಡಿ ಅವ್ರು ಹಾಕಿರೋ ಅರ್ಥ ನೋಡಿದ್ರೆ ಈ ಥರ ಲೈಫ್ ಐತಿ, ಈ ಥರ ಗಾಡಿ ಟಚ್ ಆಗ್ಯಾವು ಅಂತೇಳಿ ಹಾಕ್ಯಾರ. ಆದ್ರೆ ಅವ್ರು ನನ್ನ ಹಾಕಿದ್ದು ಆ ಥರ. ಬಟ್ ಎಲ್ಲರೂ ತಪ್ಪು ತಿಳ್ಕೊಂಡು ಸ್ವಲ್ಪ ದಿನ ತಪ್ಪು ತಿಳ್ಕೊಂಡ್ರೆ ತಿಳ್ಕೊಂಡು ಭಾಳ ಜನ ಮೆಸೇಜ್ ಮಾಡತ್ತಾರ. ಇನ್ಸ್ಟಾದಾಗ ಮೆಸೇಜ್ ಮಾಡ್ಯಾರ, ಮತ್ತು ಯೂಟ್ಯೂಬ್ನಾಗ ಏನು ಅನ್ಕೊಂಡಿಲ್ಲ. ಯಾಕಂದ್ರೆ ಯೂಟ್ಯೂಬ್ ಓಪನ್ ಮಾಡಲಿಲ್ಲ ನಾನು, ಏಳು ತಿಂಗಳಾಯ್ತು ಸ್ವಲ್ಪ. ಯಾಕಂದ್ರೆ ಮಾಡೋ ಮನಸ್ಸೇ ಹೋಗಿತ್ತು, ಬಿಟ್ಬಿಟ್ಟಿದ್ದೆ. ಆದರೂ ಭಾಳ ಜನ ಇನ್ಸ್ಟಾದಾಗ ಅಥವಾ ಅಲ್ಲಿ ಇಲ್ಲಿ ಮೆಸೇಜ್ ಮಾಡ್ತಿದ್ರು, ಮಾಡಿ ಯಾಕೆ ಬಿಟ್ರಿ ಅಂತೇಳಿ. ಇನ್ಮೇಲೆ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿನಿ. ನಮ್ಮ ನಾನು ಊರಾಗ ನಮ್ಮ ಸಿದ್ದೇಶ್ವರ ದೇವಸ್ಥಾನದಾಗ ಅದೇನಿ, ದೇವ್ರಿಗೆ ಬಂದೀವಿ ನಾನು ನನ್ನ ಮಗಳು. ಗಾಡಿ ಈಗ ಬೆಳಗಾಮಿಂತ್ರ ಇಲ್ಲೇ ಗುಡ್ರಿಗೆ ಸ್ಟೀಲ್ ಖಾಲಿ ಮಾಡಕ್ಕೆ ಬಂದಾನ ಡ್ರೈವರ್, ಹೋಗ್ಯಾರ ಅವ್ರು. ಖಾಲಿ ಮಾಡ್ಕೊಂಡು ಬಂದ ತಕ್ಷಣ ಸ್ವಲ್ಪ ಗಾಡಿದು ಏನು ಟಚ್ ಆಗೈತಲ್ಲ ಅದನ್ನೆಲ್ಲ ವರ್ಕ್ ಮಾಡಿಸ್ಬೇಕು. ಆಮೇಲೆ ನಿಮ್ಗೆ ಮುಂದೆ ಅದನ್ನ ವಿಡಿಯೋದಾಗ ತೋರಿಸ್ತೀನಿ. ಬನ್ನಿ ಈಗ ನಮ್ಮ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗೋಣ. ಅಲ್ಲಿ ನಮ್ಮ ಸಿದ್ದೇಶ್ವರ ದೇವಸ್ಥಾನ ತೋರಿಸ್ತೀನಿ ನಿಮ್ಗೆ. ನಮ್ಮ ಸಿದ್ದೇಶ್ವರ ದೇವಸ್ಥಾನ ಹತ್ರ ವಿಡಿಯೋ ಮತ್ತೆ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡು ಇಲ್ಲೇ ಬಂದು ಸ್ಟಾರ್ಟ್ ಮಾಡೀನಿ. ಬರ್ರಿ ಸಿಗೋಣ. ನೋಡ್ಬೋದು, ಇದು ನಮ್ಮ ಸಿದ್ದೇಶ್ವರ ದೇವಸ್ಥಾನ. ಈ ಕಡೆ ಈ ಥರ ಎಲ್ಲ ಗುಡ್ಡ ನೋಡ್ಬೋದು ಆ ಕಡೆಯಿಂದ. ಈಗ ಬ್ಯಾರಿಗೇಡ್ ಇಲ್ಲೇ ಬ್ಯಾರಿಗೇಡ್ ಹಾಕಿಬಿಟ್ರ ಇನ್ನೂ ಒಂಚೂರು, ಯಾಕಂದ್ರೆ ಮುಂದಿನ ವಾರ ಜಾತ್ರೆ ಅದು, ಈಗ ಬರೋ ಸೋಮವಾರನೇ ಈ ಥರ ಬ್ಯಾರಿಗೇಡ್ ಹಾಕ್ಯಾರ. ನನ್ನ ಮಗಳಲ್ಲಿ ಹೋಗ್ತಾಳೆ ನೋಡ್ಬೋದು. ಬರ್ರಿ ಒಳಗಡೆ ಹೋಗಿ ಗುಡಿ ತೋರಿಸ್ತೀನಿ.
ನಮಸ್ಕಾರ ಸೌಕರ್ ಬಂದಿಗೆ. ಇವತ್ತು ಈಗ ಟೈಮ್ ಆಗೈತಿ ಹನ್ನೊಂದು ಗಂಟೆ ಹತ್ತು ನಿಮಿಷ. ಸದ್ಯಕ್ಕೆ ನಾನು ನಮ್ಮ ಬಾಗಲಕೋಟೆ ಆಟೋ ನಗರದಾಗ ಅದೀನಿ. ಗಾಡಿ ಕೆಲ್ಸಕ್ಕೆ ಬಿಟ್ಟಿದ್ದೆ, ವಾಟರ್ ವಾಶ್ ಮಾಡ್ಸತ್ತಾರ. ಅಲ್ಲಿಂತ್ರ ಮುಂದೆ ಏನು ಟಚ್ ಆಗೈತಲ್ಲ ಅದನ್ನ ತೋರಿಸ್ತೇನೆ ನಿಮಗೆ. ಸದ್ಯ ಗಾಡಿ ಹತ್ರ ಹೋಗಿ ಅಲ್ಲಿಂತ್ರ ಮುಂದೆ ಬಂದು ಇಲ್ಲಿ ಬಿಡ್ಬೇಕು ಈ ಗಾಡಿ ವಾಟರ್. ಅಲ್ಲಿ ಕಾಣ್ಬೋದು ಗಾಡಿ ವಾಟರ್ ವಾಶ್ ಮಾಡ್ಕೊಂಡು ಬಂತು. ಈಗ ತೋರಿಸ್ತೀನಿ ನಿಮಗೆ ಶೋ ಯಾವ ರೀತಿ ಆಗೈತೆ ಅಂತ. ಇಲ್ಲೇ ಮಾಡಿಸ್ಬೇಕು ಈ ಸದ್ದ ರಿಪೇರಿ. ಏನೋ ಇದೊಂದು ಗಾಡಿ ಕಲರ್ ಆದತ್ತ, ಅದಾದ್ಮೇಲೆ ಮಾಡ್ತಂದ್ರೆ ನೋಡಕ್ಕೆ ದೂರಿಂದ ಏನು ಗಾಡಿ ಟಚ್ ಆದ ರೀತಿ ಅನ್ಸಲ್ಲ. ಮುಂದೆ ಬರಂಟ್ಲಿ ತೋರಿಸ್ತೀನಿ ನಿಮ್ಗೆ ಕರೆಕ್ಟಾಗಿ. ವಾಟರ್ ವಾಶ್ ಮಾಡ್ಕೊಂಡ್ರೆ ಬಂದ್ರೆ ಸೈಡ್ ಹಾಕಿಸ್ತೀನಿ ಒಂದು ನಿಮಿಷ ಗಾಡಿ. ನೋಡ್ಬೋದು ಇಲ್ಲಿ ಭೀಮಾ ನಿಂತಾನ. ಇಷ್ಟೊತ್ತಾಗ ಬರೀ ಮುಂದಿನ ಶೋ ಫೈನಲ್ ಮಾಡೋದು, ಅಮೌಂಟು ಎಷ್ಟು ಏನು ಇದೆ ಫೈನಲ್ ಮಾಡೋದೆಲ್ಲ ಆಯ್ತು. ಎಷ್ಟಂತ ಹೇಳ್ತೀನಿ, ಗಾಡಿನ ತೋರಿಸ್ತೀನಿ. ಈಗ ವಾಟರ್ ವಾಶ್ ಮಾಡ್ಸ್ಕೊಂಡ್ ಬಂದಾರ, ಅದಕ್ಕೆ ಕ್ಲೀನ್ ಕಾಣತೈತೆ ಗಾಡಿ ನಿಮಗೆ. ನೋಡ್ಬೋದು ಶೋ ಎಲ್ಲೆಲ್ಲಿ ಟಚ್ ಆಗತ್ತೆ ತೋರಿಸ್ತೀನಿ ತಡ್ರಿ ನಿಮ್ಗೆ. ಟ್ರಿಪ್ ಹಿಂದ್ಗಡೆ ಟಚ್ ಆಗಿದ್ದು ನಸಕ್ನಾಗ ಬರುವಾಗ, ಗುಜರಾತಿಂದ ಬರುವಾಗ ಈ ಕಡೆ ಟಚ್ ಆಗಿತ್ತು. ಅವತ್ತೇನು ಜಾಸ್ತಿ ಆಗಲಿಲ್ಲ. ಇದೊಂದು ಚೂರು ಒಳಗಡೆ ಹೋಯ್ತು, ಈ ಕಡೆ ಎಲ್ಲ ಪೆಟ್ಟು ಬಿದ್ದೈತಿ ಈ ಕಡೆ ಎಲ್ಲ. ಇದಾದ್ಮ್ಯಾಗ ಈ ಟ್ರಿಪ್ ಬರುವಾಗ ಯೋಗೇಶ್ ಬ್ರೋ ಅವರು ಏನು ವಿಡಿಯೋ ಹಾಕಿದ್ರಲ್ಲ, ಅವತ್ತು ಅದೇ ಟ್ರಿಪ್ಪೇ ಟಚ್ ಆಗಿದ್ದಿದ್ದು. ಅವ್ರದ್ದು ಗಾಡಿ ಟಚ್ ಆದ ಎರಡು ದಿನ ಹಿಂದೆ ಅವ್ರು ಟಚ್ ಆಗಿತ್ತು, ನಂದು ಬರೋವಾಗ ಟಚ್ ಆಯ್ತು. ಏನಿಲ್ಲ, ಇದು ಮುಂದ್ಗಡೆ ಗಾಡಿ ಬ್ರೇಕ್ ಹೊಡಿದ ತಕ್ಷಣ ಟ್ರಾಫಿಕ್ನಾಗ ಟಚ್ ಆಗಿದೆ ಎರಡೂ ಕಡೆ. ಒಂದೇ ತಿಂಗಳಿಗೆ ಎರಡೂ ಕಡೆ ಟಚ್ ಆಯ್ತು. ನೋಡ್ಬೋದು, ಅದೊಂದು ಮ್ಯಾಗಿನ ಗ್ಲಾಸ್ ಹೊಡೆದೈತಿ. ಇದೊಂದು ಅಂದರೆ ಈಗ ಮಾತಾಡಿದ ಪ್ರಕಾರ ಏನೈತಿ, ಗ್ಲಾಸ್ ಚೇಂಜ್ ಮಾಡ್ಬೇಕು. ಇದು ಒಟ್ಟು ಪ್ರೂ ಶೋ ಒಟ್ಟು ಹೊರಗೆ ತೆಗಿತಾರಂತ. ಗಾಡಿ ತೆಗೆದ ಈ ಕಡೆ ವರ್ಕಿಗೆ ಹಚ್ಚಾಕತ್ತೀವಿ ಒಳಗಡೆ. ನೋಡ್ಬೋದು ಈ ಜಾಗದಾಗ ಇದೊಂದು ಗಾಡಿ ಹೋಗೋ ಮುಟ್ಟ ಮುಟ್ಟಾನಂದಿದ್ರೆ ಏನು ಬಗ್ಗೆ ಖಾಲಿ ಮಾಡಿ ಮಾಡ್ತಂತ ಹೇಳ್ಯಾರ. ಏ ದಬಾಶ್ ಬಾ, ದಬಾಶ್ ಬಾ, ದಬಾಶ್ ಬಾ, ದಬಾಶ್ ಬಾ, ಏರಂಗಿಲ್ಲ, ದಬಾಶ್ ಬಾ, ಹೊಡಿ ಆ ಕಡೆ. ನೋಡ್ಬೋದು ಗಾಡಿ ಹಾಕಾಕತ್ತೀವಿ ಆ ಕಡೆ. ಟೈಮ್ ಆಗೈತಿ ಮೂರು ಗಂಟೆ ಹದಿನೈದು ನಿಮಿಷ. ನೋಡ್ಬೋದು ಎಲ್ಲ ಓಪನ್ ಮಾಡತ್ತಾರ. ಮ್ಯಾಗಿಂದೆಲ್ಲ ಅಲ್ಯೂಮಿನಿಯಂ ಪಟ್ಟಿ ಬರ್ತಾವಲ್ಲ, ಎಲ್ಲ ಓಪನ್ ಮಾಡ್ಯಾರ.
ಏನು ಉಳ್ದಿಲ್ಲ ಈಗ. ಅಂದ್ರೆ ಶೋ ಓಪನ್ ಮಾಡ್ಬೇಕು ಪೂರ್ತಿ. ಈಗ ಶೋ ಓಪನ್ ಮಾಡೋಕ್ಕೆಲ್ಲ ಮಾಡಾಕ್ತಾರ ನೋಡ್ಬೋದು. ಸ್ವಲ್ಪ ಗುದ್ದಾಡ್ಸಕತ್ತೈತೆ, ಯಾಕಂದ್ರೆ ಬೆಂಡ್ ಆಗೈತಲ್ಲ, ಬೆಂಡ್ ಆಗಿದ್ದ ಸಲ ಒಂದು ಸರಿಯಾಗಿ ಬರ್ತಾ ಇಲ್ಲ ಅವು. ಈಗ ಪೂರ್ತಿ ಏನೈತಿ ಇಲ್ಲಿ ಅಂತ ಮೊದಲು ಒಂದು ಸರಿ ನೋಡಿದ್ರಲ್ಲ, ಆ ಥರ ಎಲ್ಲ ಶೋನು ಓಪನ್ ಆಗುತ್ತೆ. ಈಗ ಓಪನ್ ಆದ್ಮೇಲೆ ಒಳಗಿಂದ ಏನೈತಿ ಬೆಂಡ್ ತೆಗಿತ, ಬೆಂಡ್ ತೆಗೆದು ವಾಪಸ್ ರೆಡಿ ಮಾಡ್ಬೇಕು. ನೋಡಲ್ಲಿ ಒದ್ದಾಕತ್ತಾರ ಬರ್ಲಾರ ಕಾಪರಿ ಟಚ್ ಆಗೈತಿ ಗಾಡಿ. ಗಾಡಿ ಕೆಲಸ ಮಾಡತ್ತಾರ. ಸುಮ್ಮನೆ ಬಂದು ನಿಂತು ನಿಂತು ಕಾಲಂತೂ ಬ್ಯಾ ಕಾಲು ನೋವು ಬರಾಕತ್ತು. ಅದಕ್ಕೆ ಬಂದು ಕುಂತೀನಿ ಇಲ್ಲೇ. ಅಲ್ಲಿ ಗಾಡಿ ಕಾಣ್ಬೋದು ನಿಮ್ಗೆ, ಅಲ್ಲಿ ಗಾಡಿ ವರ್ಕ್ ನಡೆಯತ್ತೆ. ನಾನು ಸುಮ್ಮನೆ ಬಂದ ನಮ್ಮ ಗಾಡಿ ಒಳಗಡೆ ಕುಂತ್ಕೊಂಡ್ಬಿಟ್ಟಿನಿ.
Two hours later.
ನಮಸ್ಕಾರ ಮಂದಿಗೆ. ಈಗ ಟೈಮ್ ಆಗೈತಿ ಆರು ಗಂಟೆ ಹತ್ತು ನಿಮಿಷ. ಈಗ ನಾವು ಕಣಿ ಒಳಗದೀವಿ, ಕಲ್ಲಿನ ಕಣಿ. ಯಾಕಂದ್ರೆ ಇಲ್ಲಿಂದ ಜಿಂದಾಲ್ ಸಪ್ಲೈ ಹಾಕೋ ಕಡಿ ಏನು ಸಪ್ಲೈ ಹಾಕೋಲ್ಲ ಅಲ್ಲಿದ್ದೀವಿ. ನಮ್ಮ ಗಾಡಿಗೆ ಅಲ್ಲಿ ಕೆಲಸ ಮಾಡತ್ತಿದ್ದೀವಲ್ಲ, ಇಲ್ಲಿ ನೋಡ್ಬೋದು ಹಿಂದೆ ನನ್ನಿಂದ ನಮ್ದು ಸಿಕ್ಸ್ಟೀನ್ ಇಲ್ಲ, ನಮ್ಮ ಗ್ರೂಪ್ ಗಾಡಿನೇ. ಅಂದ್ರೆ ನನ್ನ ನಮ್ಮ ಅಣ್ಣನ ಗಾಡಿ. ನಮ್ಮ ಡ್ರೈವರ್ ಒಬ್ರು ಹುಷಾರಿಲ್ಲ ಅಂತೇಳಿ ಮನೆಗೆ ಹೋದ್ರೆ, ಅದಕ್ಕೆ ಈ ಗಾಡಿ ಹೊಂಟೀನಿ. ಬರ್ರಿ ತೋರಿಸ್ತಾನೆ ಗಾಡಿ. ಇದೇ ಗಾಡಿ ನಾವೀಗ ತೊಗೊಂಡು ಜಿಂದಾಲ್ ಹೋಗ್ಬೇಕು. ಯಾಕಂದ್ರೆ ಈ ಗಾಡಿ ಏನಾಗಿತ್ತು ಅಂದ್ರೆ ಬೆಳಗ್ಗೆನ ಬಂದು ಈ ಪಾಯಿಂಟ್ನಾಗ ನಿಂತೈತಿ. ಬಟ್ ಡ್ರೈವರ್ ಮನ್ಯಾಗ ಏನೋ ಅವ್ರ ಮಗಳಿಗೆ ಏನೋ ಯಾರಿಗೋ ಹುಷಾರಿಲ್ಲ ಅಂತ ಹೋದ, ಗಾಡಿ ಇಲ್ಲೇ ಬಿಟ್ಟ. ಆಮೇಲೆ ನಮ್ಮ ಅಲ್ಲಿ ಗಾಡಿ ಕೆಲಸ ಮಾಡ್ಸತ್ತಿದ್ವಲ್ಲ, ಅಂದಾಗ ಯಾರೂ ಡ್ರೈವರ್ ಇರಲಿಲ್ಲ. ಅದಕ್ಕೆ ನಾನು ಒಂದು ಟ್ರಿಪ್ ಹೋಗಿ ಬರ್ಬೇಕಂತ ಬಂದೀನಿ. ಬರ್ರಿ ಜಿಂದಾಲ್ ಹೋಗೋಣ ಇಲ್ಲಿಂದ. ಅಲ್ಲಿಂದ ಗಾಡಿ ತೊಗೊಂಬರೋದು ಸ್ವಲ್ಪ ವಿಡಿಯೋ ಮಾಡ್ಬೇಕು ಅನ್ಕೊಂಡೆ, ಬಟ್ ಅರ್ಜೆಂಟ್ ಅರ್ಜೆಂಟ್ನಾಗ ಜಲ್ದಿ ಬಂದೆ. ಯಾಕಂದ್ರೆ ಪಾಳೆ ಇತ್ತು ಗಾಡಿದು. ಯಾಕಂದ್ರೆ ಆರು ಗಂಟೆ ಆರೂವರೆ ಮೇಲ್ಗಡೆ ಗಾಡಿ ಲೋಡ್ ಆಗಲ್ಲ. ಅದಕ್ಕೆ ಜಲ್ದಿ ಜಲ್ದಿ ಬಂದೆ, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಡೈರೆಕ್ಟ್ ಇಲ್ಲೇ ಬಂದು ವಿಡಿಯೋ ಮಾಡಾಕತ್ತೀನಿ. ನೋಡ್ಬೋದು, ಇದು captain cabin B S six, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಗಾಡಿ ಇದು. ಸಿಕ್ಸ್ಟೀನ್ ವೀಲ್ ಗಾಡಿ ಇದು. ನಮ್ಮ ಬ್ರದರ್ ಗಾಡಿನೇ ಇದು, ಅಂದ್ರೆ ನಮ್ಮ ಗ್ರೂಪ್ ಗಾಡಿನೇ. ನಿಮ್ಗೆ ತೋರಿಸ್ತೀನಿ ಬರ್ರಿ. ಆ ಕಡೆ ಲೋಡಿಂಗ್ ಮಾಡಕತ್ತಾರ. ಅಲ್ಲಿ ಅಷ್ಟು ಗಾಡಿ ನಿಂತಾವು ನೋಡ್ಬೋದು. ಇಷ್ಟೆಲ್ಲ ಕೀಚಡ್ ಪಾಚಡ್ ಎಲ್ಲ ಐತಿ ನೋಡ್ರಿ. ಗಾಡಿ ಲೋಡಿಂಗ್ ಸ್ಟಾರ್ಟ್ ಆಗೈತಿ. ನಿಂದ್ರಾಕ ಹೋಗೋದು ಅಷ್ಟು. ನಾನು ನೋಡಿದ್ರೆ ವೈಟ್ ಶರ್ಟ್ನ್ಯಾಗ ಬಂದ್ಬಿಟ್ಟಿನಿ. ಬೆಳಿಗ್ಗೆ ಬೆ ಹೆಂಗೆ ಬಂದಿದ್ನಲ್ಲ ಹಂಗೆ ಬಂದ್ಬಿಟ್ಟಿನಿ. ಬಟ್ ಈಗ ಡ್ರೆಸ್ಸು ತಂದಿಲ್ಲ, ಇದೇ ಡ್ರೆಸ್ ಮ್ಯಾಗ ಹೋಗ್ಬೇಕು ವೈಟ್ ಶರ್ಟ್ ಮ್ಯಾಗ. ಅಲ್ಲಿ ಹೋದ್ಮ್ಯಾಗ ಇನ್ನೂ ಹೆಂಗೆ ಹೆಂಗೆ ಆಗ್ತೀನೋ ಅದಂತೂ ಗೊತ್ತಿಲ್ಲ. ಬರ್ರಿ ಗಾಡಿ ಲೋಡ್ ಮಾಡತ್ತಾನ ನೋಡ್ಬೋದು. ಈ ಥರ ಇವ್ರು ನಮ್ಮ ಗಾಡಿಯಾಗಿರೋ ಡ್ರೈವರ್ ಮೊದಲಿನವರು, ಅವ್ರನ್ನ ಕರ್ಕೊಂಡ್ ಬಂದೀನಿ.
Two hours later.
ಯಪ್ಪ ರಗಡ್ ರಗಡ್ ಆಗೋಯ್ತು. ಯಾಕಂದ್ರೆ ಒಂದು ಸರಿ ತುಂಬಿದಾಗ ಮುನ್ನೂರು ಕೆ ಜಿ ಕಮ್ಮಿ ಬಂತು. ಮತ್ತೊಂದು ಸರಿ ಹೋಗಿ ಹಾಕ್ಸ್ಕೊಂಬಂದೆ, ಎರಡು ಟನ್ ಓವರ್ಲೋಡ್ ಬಂತು. ಮತ್ತೆ ತೆಗೆಸ್ಕೊಂಬಂದೆ, ಮತ್ತೆ ಹತ್ತು ಕೆ ಜಿ ಎಷ್ಟು ನೂರು ಕೆ ಜಿ ಕಮ್ಮಿ ಬಂದೈತಿ. ಸಾಕು ನೂರು ಕೆ ಜಿ ಕಮ್ಮಿ ತೊಗೊಂಡ್ರೆ ಹೋದ್ರ ಆತಂತೇಳಿ ನಿಂತು ಬಿಟ್ಟಿನಿ. ಯಾಕಂದ್ರೆ ಯಾವ ಅಡ್ಡಾಡ್ತಾನ ಆಕಾಶ ವಾಪಸ್ ವಾಪಸ್, ಯಾಕಂದ್ರೆ ಹಿಂದ್ಗಡೆ ಗಾಡಿಯವ್ರು ಇರ್ತಾರ, ಜಗಳ ಮಾಡ್ತಾರ, ಏನು ಬೇಡ ಬೇಡ ಅಂತೇಳಿ ಒಂದು ನೂರು ಕೆ ಜಿ ಕಮ್ಮಿ ತೊಗೊಂಡ್ರ ಆತಂತೇಳಿ ಬಂದು ಈಗ ಸೈಡ್ ಹಾಕಿನಿ. ಇನ್ನು ಬಿಲ್ ತೊಗೊಂಡು ಇಲ್ಲಿಂದ ಬಿಡ್ಬೇಕು.
ಟೈಮ್ ಐತಿ ಎಂಟು ಗಂಟೆ ಐವತ್ತೆಂಟು ನಿಮಿಷ. ಈಗ ತುಂಬ್ಕೊಂಡು ಇಲ್ಲಿಂದ ಹೊರಗೆ ಬಿಟ್ಟಿವಿ, ಯಾಕಂದ್ರೆ ಟಪಾಲ್ ಬರೋದು ಲೇಟ್ ಆಯ್ತು, ಅದಕ್ಕೆ ಈಗ ಬಿಟ್ಟಿವಿ. ರೋಡ್ ಅಂತೂ ಪೂರ್ತಿ ಖರಾಬ್ ಐತಿ. ಇಲ್ಲಿಂತ್ರ ಎಲ್ಲೇ ಸಂಗಮ್ ಕ್ರಾಸ್ವರೆಗೂ ಹೋಗೋವರೆಗೂ ಅಂತೂ ಪೂರ್ತಿ ಖರಾಬ್ ಐತಿ. ಬಟ್ ಇಲ್ಲಿಂತ್ರ ಬಿಟ್ಟು ಊಟ ಮಾಡಿ ಬಿಟ್ಟಿವಿ. ಈಗ ಹುನಗುಂದ ಸಿಟಿ ಒಳಗಡೆ ಇದೀವಿ, ಹುನಗುಂದ ಸಿಟಿ ದಾಟಾಕತ್ತೀವಿ. ನಮ್ಮ ದಾದಾರ್ ಕೈ ಗಾಡಿ ಕೊಟ್ಟಿನಿ, ನಮ್ಮ ದಾದಾರ್ ನಡ್ಸಾಕತ್ತಾರ. ಭಾಳ ದಿನ ಆಗಿ ಡಬಲ್ ನ್ಯೂಟ್ರಲ್ ಗಾಡಿ ಓಡಿಸಿಲ್ಲ, ಈಗ ಓಡ್ಸಾಕ್ ಕೂತಾರ ಸ್ಟೇರಿಂಗ್ ಮ್ಯಾಗ. ನಾವು ಸೈಡ್ ಬಂದೀವಿ ಈಗ.
The next morning.
ಈ ಟೈಮ್ ಆಗೈತಿ ಮೂರು ಗಂಟೆ ಮೂವತ್ತು ನಿಮಿಷ. ನಾವು ಜಿಂದಾಲ್ ಸಮೀಪ ಅದೀವಿ. ಅಲ್ಲಿ ದೂರ್ನ ಲೈಟ್ನ್ಯಾಗ ಲೈಟಿಂಗ್ ಎಲ್ಲ ಕಾಣ್ಬೋದು, ಅದ ಜಿಂದಾಲ. ಇದು ಚೆಕ್ ಪೋಸ್ಟ್. ಅಲ್ಲಿ ಹಿಂಗ್ ಹಿಂದ್ಗಡೆ ಒಂದು ಚೆಕ್ ಪೋಸ್ಟ್ ಐತಿ, ಆ, ಹೊಸಪೇಟೆ ಆ ಕಡೆನ. ಅಲ್ಲೊಂದು ಚೆಕ್ ಪೋಸ್ಟ್ನ್ಯಾಗ ಸೀಲ್ ಮಾಡಿಸ್ ಸೀಲ್ ಹಾಕ್ಸ್ಕೊಂಡ್ ಬರ್ಬೇಕು. ಅಲ್ಲಿಂದ ನೆಕ್ಸ್ಟ್ ಇಲ್ಲೊಂದು ಚೆಕ್ ಪೋಸ್ಟ್ನ್ಯಾಗ ಸೀಲ್ ಹಾಕ್ಸ್ಕೊಬೇಕು. ಎರಡು ಚೆಕ್ ಪೋಸ್ಟ್ನ್ಯಾಗ ಸೀಲ್ ಹಾಕ್ಸ್ಕೊಂಡು ಹೋಗಿ ಬರಲೇಬೇಕು. ಸೀಲ್ ಹಾಕ್ಸ್ಕೊಂಡು ಬರಲಿಲ್ಲ ಅಂದ್ರೆ ಗಾಡಿ ಖಾಲಿ ಆಗಲ್ಲ. ಗಾಡಿ ಅಲ್ಲೇ ಹಾಕಿ ಸೀಲ್ ಹಾಕ್ಸ್ಕೊಂಡು ಮರ್ತಿದ್ರೆ ವಾಪಸ್ ಇಲ್ಲೇ ಬಂದು ಸೀಲ್ ಹಾಕ್ಸ್ಕೊಂಡು ಹೋಗೋವರೆಗೂ ಗಾಡಿ ಖಾಲಿ ಆಗೋದೇ ಇಲ್ಲ. ಮತ್ತು ಇದಕ್ಕೆ ಟೈಮಿಂಗ್ ಇರ್ತೈತಿ ಹದಿನಾಲ್ಕು ಗಂಟೆ. ಹದಿನಾಲ್ಕು ಗಂಟೆ ಒಳಗಡೆ ಫ್ಯಾಕ್ಟ್ರಿ ಒಳಗಡೆ ಇರ್ಬೇಕು ಗಾಡಿ, ಇಲ್ಲಾಂದ್ರೆ ಮತ್ತೆ ಟಪಾಲ್ ಚೇಂಜ್ ಮಾಡಬೇಕು. ಬಟ್ ಜಿಂದಾಲ್ ಗೇಟ್ ಒಳಗಡೆ ಹೋಗಿ ತೋರಿಸ್ತೀನಿ. ನೆಕ್ಸ್ಟ್ ಅವ್ರ ಕೈಯಾಗ ಕೊಟ್ಟು ನಾ ಅವಾಗ ಮಲ್ಕೊಂಡ್ಬಿಟ್ಟಿದ್ದೆ ಊಟ ಮಾಡಿ. ಬರ್ರಿ ಫ್ಯಾಕ್ಟ್ರಿ ಹತ್ರ ಹೋಗಿ ಗೇಟ್ ಗೀಟ್ ಎಲ್ಲ ತೋರಿಸ್ತೀನಿ ಬನ್ನಿ ನಿಮ್ಗೆ. ಇದು ಎಂಟ್ರಿ ಗೇಟ್, ಹೋಗಿ ಎಂಟ್ರಿ ಮಾಡಿಸ್ಬೇಕು. ಅಲ್ಲಿ ಒಂದು ಟಿಪ್ಪರ್ ಇರುತ್ತೆ, ಟಿಪ್ಪರಿನ ಗಾಡಿ ಹಾಕಿ ಎಂಟ್ರಿ ಮಾಡಿಸ್ಬೇಕು. ನಮ್ದು ಆಧಾರ್ ಹೊಂಟ್ರ ರೆಡಿ ಆಗಾಕತ್ತಾರ, ರೆಡಿಯಾಗಿ ಎಂಟ್ರಿ ಮಾಡ್ಸಕ್ ಹೋಗಾರ. ಇದು ಟೆನ್ ನಂಬರ್ ಗೇಟ್. ಇಲ್ಲೇ ನಮ್ಮ ಗಾಡಿ ಎಂಟ್ರಿ ಆಗಿದ್ದು. ನಾನು ಲಾಸ್ಟ್ ಟೈಮ್ ಬಂದಿದ್ರೆ ಎರಡ್ ಸಾವಿರದ ಹದಿನೇಳರಾಗ ಒಳಗಡೆ ಕಡಿ ಖಾಲಿ ಮಾಡಕ್ ಹೋದಾಗ ಅವಾಗ ಟ್ವೆಲ್ ವೀಲ್ನ ಕಡಿ ಹೊಡಿತಿದ್ದೆ. ಆ ಟೈಮ್ದಾಗ ಇನ್ನೊಬ್ರು ಬೇರೆ ಗಾಡಿ ಹೊಡಿತಿದ್ದೆ. ಆ ಟೈಮ್ದಾಗ ಬಂದಿದ್ದು ನೋಡ್ಬೋದು. ಟೆನ್ ನಂಬರ್ ಗೇಟ್ ಈ ಥರ ಐತಿ. ಮೊದ್ಲು ಇಲ್ಲಿ ಬಿಡ್ತಿರ್ಲಿಲ್ಲ, ಈಗ ಇಲ್ಲೇ ಹೋಗ್ಬೇಕು. ನಮ್ಮ ದಾದಾ ಒಬ್ರು ಹೋಗ್ಯಾರ, ಅಂದ್ರೆ ಒಬ್ರು ಅಲೌ ಮಾಡ್ತಾರ, ಇನ್ನೊಬ್ರು ಒಳಗಡೆ ಹೋದ್ರೆ ಅವ್ರ ಲೈಸೆನ್ಸ್ ಅಥವಾ ಏನೋ ಆಧಾರ್ ಕಾರ್ಡ್ ಇಲ್ಲೇ ಇಟ್ಟು ಹೋಗ್ಬೇಕು. ಮತ್ತು ಯಾರು ಕೆಳಗಡೆ ಇಳಿತಾರಲ್ಲ ಡೈರೆಕ್ಟ್ ಕಂಪಲ್ಸರಿ ಜಾ ಹೆಲ್ಮೆಟ್ಟು, ಬೂಟು ಮತ್ತು ಜಾಕೆಟ್ ಹಾಕಲೇಬೇಕು. ಹೋಗ್ಯಾರ ಎಂಟ್ರಿ ಮಾಡಕ್ಕೆ. ನಾನು ಜಾಸ್ತಿ ಭಾಳ ದಿನ ಆಯ್ತು ಬಂದೇ ಇಲ್ಲ. ಇದೊಂದು ನಮ್ಮ ಬಾಗಲಕೋಟೆ ಕಡೆ ಗಾಡಿ, ಅಮೀನಗಡ ಗಾಡಿ, ಅವರಿಂದ ಅದೇನಿ. ಒಳಗಡೆ ಏನೇನೈತೆ ಏನೋ ಗೊತ್ತಿಲ್ಲ ಹಣೆ ಬರ. ಹೋಗ್ಯಾರ, ಲೈಸೆನ್ಸ್ ಕೊಟ್ಟು ಕಳ್ಸೀನಿ ಗಾಡಿ ಖಾಲಿ ಮಾಡ್ಕೊಂಡು. ಯಾಕಂದ್ರೆ ನಮ್ದೇನು ಈ ಗಾಡಿಗಳಿಗೇನು ಪಾಳೆ ಇರಲ್ಲ, ಹೋದ ತಕ್ಷಣ ಒಳಗಡೆ ಸುಮ್ಮನೆ ಡಂಪ್ ಎತ್ತಿ ಬಂದ್ಬಿಡ್ಬೇಕು. ಡಂಪ್ ಎತ್ತು ವಿಡಿಯೋ ಮಾಡೋದಾಗುತ್ತೆ ಇನ್ನೂ ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ದಾದಾರು ಟಿಪ್ಪರ್ ಹೊಡೆದವ್ರಲ್ಲ. ನಾನು ಮೊದಲೆಲ್ಲ ಟಿಪ್ಪರ್ ಓಡ್ಸೀನಿ. ಡಂಪ್ ಎತ್ಬೇಕಾ ಅವ್ರಿಗೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ನಾನು ಮಾಡ್ಬೇಕಾದ್ರೆ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ಲ ಅದು ನನಗೆ ಗೊತ್ತಿಲ್ಲ. ಬರ್ರಿ ಒಳಗಡೆ ಕಾಟ ಎಂಟ್ರಿ ಮಾಡಾಕತ್ತೀವಿ, ನೋಡ್ಬೋದು. ಅಲ್ಲಿ ನಮ್ಮ ದಾದಾ ನಿಂತಾವ, ನಾವು ಕಾಟ ಗಾಡಿ ಹಾಕಾಕತ್ತೀವಿ.
ಕಾಟ ಮ್ಯಾಗ ಬಂದು ನಿಂತೀವಿ. ಕಾಟ ಮಾಡಿಸ್ಕೊಂಡು ಮುಂದೆಲ್ಲ ಹೋಗ್ಬೇಕು. ಆ ಗಾಡಿ ಮುಂದಿನ ಗಾಡಿ ಅಂತೂ ಸ್ಟ್ರೈಟ್ ಹೋದ, ನಾವ್ ಆ ಕಡೆನ ಹೋಗ್ಬೇಕು. ದಾರಿ ಒಂದು ಗೊತ್ತಾಗಲ್ಲ, ಸಿಕ್ಕಾಪಟ್ಟೆ ದೊಡ್ಡ ಜಿಂದಾಲಿದ್ದ. ಒಳಗಡೆ ಬಂದೀವಿ, ಕನ್ಫ್ಯೂಸ್ ಆದದ್ದು. ಒಂದು ಎರಡು ಮೂರು ಕಿಲೋಮೀಟ್ರ್ ಒಳಗಡೆ ಬಂದೀವಿ, ಆದ್ರೆ ಕನ್ಫ್ಯೂಸ್ ಆದತ್ತೆ, ಎಲ್ಲೆಲ್ಲಿ ಹೋಗ್ಬೇಕು ಗೊತ್ತಾಗಿಲ್ಲ. ಅದಕ್ಕೆ ಅಲ್ಲಿ ದಾದಾ ಇಲ್ಲೊಂದು ಟಿಪ್ಪರ್ ತರಬಿತ್ತು, ಅವ್ರನ್ನ ದಾರಿ ಕೇಳಕ್ಕೆ ಹೋಗ್ಯಾನ. ನಮ್ಮ ಹಿಂದ್ಗಡೆ ಒಂದು ಗಾಡಿ ಇತ್ತು, ಬಟ್ ಅವ ಇನ್ನೂ ಬರವಲ್ಲ. ಅವ್ನ ಹಿಂದ್ರ ಹೋಗ್ಬೇಕು ಟಿಪ್ಪರ್ ಅಂತೇಳಿ ನಮ್ಮ ಲೋಕಲ್ ಗಾಡಿ ಬಾಗಲಕೋಟೆ ಗಾಡಿನ ಅವನು ಬರವಲ್ಲ. ಅದಕ್ಕೆ ನಮ್ಮ ದಾದಾ ಅಲ್ಲಿಂದ ಯಾವ್ದೋ ಗಾಡಿ ಪಂಚರ ನಿಂತಿಂತ ಅವ್ರು ಕೇಳಕ್ ಹೋಗ್ಯಾನ, ಬಿಲ್ ಗಿಲ್ ಕೊಟ್ಟ ಕೇಳ್ಕೊಂಡ್ ಬಂದೆ. ಮುಂದೆ ನೋಡ್ಬೇಕು. ಒಳಗಡೆ ಕನ್ಫ್ಯೂಸ್ ಅಂದ್ರೆ ಕನ್ಫ್ಯೂಸ್ ಆಗುತ್ತೆ ಇಲ್ಲಿ ಒಳಗಡೆ ಬಂದ್ರ ಅಂದ್ರು.
ಈಗ ಅಲ್ಲಿಂದ ಹೊರಗಡೆ ಬಂದು ಇದೇ ಹೋಟ್ಲಾಗ ನಾಷ್ಟ ಮಾಡಿವಿ. ನಾಷ್ಟ ಮಾಡಿ ನೋಡ್ಬೋದು. ಈ ಊರ ಹೆಸರು ವರಂಗಲ್ದಾಗ ಅದೀವಿ.
ವರಂಗಲ್,
ಒಂದೊಂದು ಬಾದಾಮಿ ಹಾಲು ಕುಡಿಯತ್ತೀವಿ. ಬಾದಾಮಿ ಹಾಲು ಕುಡಿದು ಇಲ್ಲಿಂದ ಬಿಡ್ಬೇಕು. ಇಲ್ಲಿಂದ ಎಮ್ ಟಿನೇ ಹೋಗೋದು. ಖಾಲಿ ಮಾಡ್ಕೊಂಡು ಎಮ್ ಟಿ ಹೊಂಟಿದ್ದೆ. ಇದು ಅಂಗಡಿ ಕಾಣ್ತು. ಹಿಂದಿನ ಮ್ಯಾಟ್ ಹಾಕ್ಬೇಕಂತ ಭಾಳ ದಿನ ಆಗಿತ್ತು ಪ್ಲ್ಯಾನ್, ಬಟ್ ಎಲ್ಲಿ ತೊಗೊಂಡಿರಲಿಲ್ಲ. ಈಗ ಒಂದು ತೊಗೊಂಡೆ ಇದೆ.
ಈಗ ಟೈಮ್ ಆಗೈತಿ ಹತ್ತು ಗಂಟೆ ಹದಿನೈದು ನಿಮಿಷ. ಇಳಕಲ್ ಪಾಸ್ ಮಾಡಿದ್ವಿ. ನೋಡ್ಬೋದು, ಸಣ್ಣಗ ಮಳಿ ಚಾಲೂ ಆಗೈತಿ. ಎಮ್ ಟಿನ ಬಂದೆ ಅಲ್ಲಿಂದ. ದಾರ್ಯಾಗ ಏನು ವಿಡಿಯೋ ಮಾಡಲಿಲ್ಲ. ಅದೊಂದು ಮ್ಯಾಟ್ ಕಾಣ್ಬೋದು ನಿಮ್ಗೆ, ಅದೊಂದು ಮ್ಯಾಟ್ ತೊಗೊಂಡೆ. ಮ್ಯಾಟ್ ತೊಗೊಂಡು ಈಗ ಇಲ್ಲಿ ನೆಕ್ಸ್ಟ್ ಹುನಗುಂದ, ಹುನಗುಂದಿಂದ ಅಮೀನ್ಗಢದಾಗ ಡ್ರೈವರ್ ಬರಾಕತ್ತಾರ. ಅಮೀನ್ಗಡಕ್ಕೆ ಹೋಗಿ ಅವ್ರ ಕೈಯಾಗ ಗಾಡಿ ಕೊಟ್ಟು ಅಲ್ಲಿಂದ ಮುಂದೆ ಕಣಿವರೆಗೂ, ಸಂಗಮ್ ಕ್ರಾಸ್ವರೆಗೂ ಹೋಗಿ ವಾಪಸ್ ಗಾಡಿಯಾಗ ಹೋಗ್ತೀನಿ. ಅಲ್ಲಿಂದ ಮತ್ತೆ ಯಾವ್ದಾದ್ರು ಗಾಡ್ಯಾಗ ಮತ್ತೆ ಆಟೋ ನಗರವರೆಗೂ ಹೋಗ್ಬೇಕು. ಯಾಕಂದ್ರೆ ಗಾಡಿ ತುಂಬಾಕ್ ಹೋಗುತ್ತೆ. ಬೇರೆ ಡ್ರೈವರ್ ಬಂದರು ಫೋನ್ ಮಾಡಿ ಹೇಳಿದ್ವಿ. ಅಮೀನ್ಗಢದಾಗ ಬಂದು ನಿಂತಾರ, ಅವ್ರ ಕೈಯಾಗ ಗಾಡಿ ಕೊಟ್ಟು ಆಟೋ ನಗರಕ್ಕೆ ಹೋಗೋನು. ಹೋಗಿ ನಮ್ಮ ಗಾಡಿ ಕೆಲಸ ಏನೇನು ಮಾಡಾಕತ್ತಾರ ನೋಡ್ಬೇಕು ಹೋಗಿ ಈಗ.
ನೋಡ್ಬೋದು, ಅಲ್ಲಿಂದ ಗಾಡಿ ಕೊಟ್ಟ ಇಲ್ಲಿವರೆಗೂ ಆಟೋ ನಗರಕ್ಕೆ ಬಂದ್ವಿ. ನಮ್ಮ ಗಾಡಿ ಹತ್ರ ಏನೇ ಕೆಲಸ ನೋಡ್ಕೊಂಡು ಮನೆ ಕಡೆ ಹೋಗ್ಬೇಕಂತ. ನೋಡ್ಬೋದಲ್ಲ, ಮುಂದಿನ ಶೂ ಅಂತೂ ಎಲ್ಲ ಬಿಚ್ಚಿ ಹೋಗೋದಾರ, ಏನೂ ಇಲ್ಲ. ಮೊದ್ಲು ಯಾವ ಥರ ಆಯ್ತು. ಮತ್ತು ಇದು ಸೈಡ್ ಪತ್ರನೂ ಮೊದ್ಲು ಇನ್ನೂರಿಗೆ ಏನೋ ಬಿಚ್ಚಿರಲಿಲ್ಲ, ಇದನ್ನು ಬಿಚ್ಚೆಲ್ಲ ರೆಡಿ ಮಾಡಿ ಇದು ಬಿಚ್ಚಾರ ಎಲ್ಲ ಕೆಳಗಡೆ ಎಲ್ಲ ನೋಡ್ಬೋದು. ಅಲ್ಲಿ ಬಂಪರ್ ಬರುತ್ತೆ, ಬಂಪರ್ ಬೆಂಡ್ ಬಾತರ. ಇದೆಲ್ಲ ಶೋದೆಲ್ಲ ಬೆಂಡ್ ತೆಗೆದಿಟ್ರೆ ಒಳಗಡೆ. ಇದೊಂದು ಪೀಸ್ ಕಟ್ಟಿಗೆ ಹೋಗೈತೆ. ಇದು ಒಂದು ಪೀಸ್ ಕಟ್ಟಿಗೆ ಮೊನ್ನೆ ಲಾಸ್ಟ್ ಟೈಮ್ ಹೊಸದು ಹಾಕಿದ್ವಿ ಇದನ್ನೆಲ್ಲ. ಬಟ್ ಈಗ ಇದೊಂದು ಪೀಸ್ ಪೂರ್ತಿ ಇಲ್ಲಿಂದ ಇಷ್ಟು ಕಟ್ಟಿಗೆ ಬರುತ್ತೆ, ಇಲ್ಲಿಂದ ಇಷ್ಟು. ಇದು ಒಟ್ಟು ಕಟ್ಟಿಗೆ ಚೇಂಜ್ ಮಾಡ್ಬೇಕು. ಇದೊಂದು ಕಟ್ಟಿಗೆ ತೊಗೊಂಬಂದ್ರೆ ಮುಗಿದೋದ್ ಕೆಲಸ. ಇದೊಂದು ಗ್ಲಾಸ್ ಫ್ರೇಮ್ ಬೆಂಡ್ ತಿದ್ಕೊಂಡು ವಾಪಸ್ ಫಿಟ್ ಮಾಡ್ಬೋದು ಇವತ್ತು. ನೋಡೋಣ ಏನೇನಾಗತ್ತೆ. ಇಷ್ಟಂತೂ ಆಗೈತಿ ಎಲ್ಲ ವರ್ಕ್.
ಇನ್ನು ಮುಂದೆ ಏನೇನು ಕೆಲಸ ಆಗುತ್ತಂತ ನೆಕ್ಸ್ಟ್ ವಿಡಿಯೋ ಅಂದ್ರೆ ಪಾರ್ಟ್ ಟು ತೋರಿಸ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.